ಹಾಯ್, ನಮಸ್ಕಾರ ಎಲ್ರಿಗೂ. ಎಲ್ರಿಗಿದ್ರೆ ಚೆನ್ನಾಗಿದ್ರ ಅಂದ್ಕೊತೀನಿ. Welcome back to my YouTube channel. ಇವತ್ತು ಎಲ್ಲರಿಗೂ ಭೀಮ ಅಮಾವಾಸ್ಯೆಯ ಶುಭಾಶಯಗಳು ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಇವತ್ತು ನಮ್ಮ ಮನೆಯಲ್ಲಿ ನಾವು ಮಾಡ್ತಾ ಇದ್ದೀವಿ, ನಮ್ಮ ಯಜಮಾನ್ರ ಪತಿದೇವರ ಪೂಜೆ ಮಾಡ್ತಾ ಇದ್ದೀನಿ. ಸೊ ಹಂಗಾಗಿ ತುಂಬ ದಿನ ಆಯಿತು ಲಾಗ್ ಸ್ಟಾರ್ಟ್ ಮಾಡಿ, ಮಾಡಿರಲಿಲ್ಲ, ವೀಡಿಯೋಸ್ ಹಾಕ್ತಾ ಇರಲಿಲ್ಲ, ಬರೀ ಮಿನಿ ವ್ಲಾಗ್ ಮಾತ್ರ ಹಾಕ್ತಾಯಿದ್ದೆ. ಅದಕ್ಕೆ ಇವತ್ತು ಲಾಗ್ ಫುಲ್ ಲಾಗ್ ಮಾಡೋಣ ಅಂತಂದೇಳಿ. ಇವಾಗ ಇನ್ನೇನು ಎಲ್ಲ ಕೆಲಸ ಮುಗ್ದೋಗಿದೆ, ತಿಂಡಿ ಆಗಿದೆ, ಪೂಜೆ ಆಗಿದೆ. ಇನ್ನೇನು ನಮ್ಮ ಯಜಮಾನ್ರು ದೇವಸ್ಥಾನಕ್ಕೆ ಹೋಗಿದ್ದಾರೆ. ಅವ್ರು ಬರೋಷ್ಟ್ರೊಳಗಡೆ ಎಲ್ಲ ರೆಡಿ ಮಾಡಿಕೊಂಡು ಪೂಜೆ ಮಾಡೋಣ ಅಂತಂದೇಳಿ. ನಾವು ಈ ಥರ ಮಾಡ್ತೀವಿ, ನಿಮ್ಮ ಮನೇಲಿ ಯಾವ ಥರ ಮಾಡ್ತಾರಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಓಕೆ.
ಪಾದ ಹಿಂಡಿ ಎಲ್ಲ ಕ್ಲೀನಾಗಿ ತೊಳಿ.
ಹ್ಞೂ, ತೊಳಿತೀನಿ.
ಚಿಕ್ಕದಾಗಿ.
ಹಾಂ,
ತಟ್ಟೆ ದೊಡ್ಡದಲ್ವಾ?
ಇಷ್ಟೇ ಅಕ್ಕ ಇರೋದು, ಇನ್ನೂ ದೊಡ್ಡದಾಗ್ಬೇಕಾ?
ಸಾಕು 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 ಸಾಕು.
ಆಯಪ್ಪನ ಪಾದ ಇಟ್ಟು ದಪ್ಪ ಅವೆ.
ಹಾಂ, ಇವ್ರದ್ದು ದೊಡ್ಡದೈತೆ ಇವ್ರದ್ದು.
ಅಕ್ಷತೆ ಇಲ್ಲಿ.
ಅಕ್ಷತೆ.
ಹಿಂಡಿ ಕ್ಲೀನಾಗಿ ತೊಳಿ ನಯನ, ಹಿಂಡಿ ಕ್ಲೀನಾಗಿ ತೊಳಿ ಕ್ಲೀನಾಗಿ.
ಹಾಂ, ಇಲ್ಲಿ ತೊಳೆದಿದ್ದೀನಕ್ಕ.
ಇಲ್ಲ ತೊಳಿ, ಅಲ್ಲಿ ಈಚೆ ಕಡೆ ಈ ಕಡೆ ಅಣ್ಣನ ಕಾಲು ನೆಂದಿಲ್ಲ ಈ ಕಡೆ. ಆ ಹಿಂಡಿ ಅದೆಲ್ಲ
ಇನ್ನು ಅಕ್ಕಿ ಕಾಳು ಕೊಂಚ ಅರ್ಶ ಇದಾಕ.
ಹ್ಞೂ, ತರ್ತೀನಿ.
ಮುಂಗಾಲೆಲ್ಲ ತೊಳಿ ಕ್ಲೀನಾಗಿ.
ಹಾಂ, ಹಂಗಲ್ಲ.
ಮುಂಗಾಲು ಎಮ್ಟೆ ಬಳ್ಳಿ ನೆಂದಿಲ್ಲ ನೋಡಿ ನೀನು ತೊಳೆದಿರೋದು.
ಹ್ಞೂ,
ಹಂಗೆ ಕ್ಲೀನಾಗಿ ತೊಳಿಬೇಕು. ನೀನು ಪೂಜೆ ಮಾಡೋದೆಲ್ಲ ಮುಖ್ಯ, ಕಾಲು ತೊಳಿಬೇಕು ಕ್ಲೀನಾಗಿ.
ಹಂಗ?
ಹಾಂ
ಏ ಅಕ್ಕ, ಎಲ್ಲ ತೊಳ್ದೀನಿ ಹೇಳಕ್ಕ.
ತೊಳೆದಿದ್ಯಮ್ಮ, ಹಿಂಡಿ ತೊಳಿಬೇಕು ಫಸ್ಟು ಮೇನು. ಹಂಗೆ ನೆಟ್ಟಿಗೆ ಹಿಂಗೆ ಇಕ್ಕಳಣ್ಣ ನೀನು, ಅದೇನು ಹಿಂಗಿಕ್ಕೆ ಅನ್ಕೊಂತ ಹಿಂಗಿಕ್ಕ ಹಂಗೆ ಅಷ್ಟು ಕಾಲ್ಗಿಡಮ್ಮ ಅರ್ಶಿನ ಮುಟ್ಟಿಬೇಕು.
ತರಲ ಅಕ್ಷತ ಕಾಳು? ಅಕ್ಷತ ಕಾಳು ತರ್ತೀನಿ. ಹ್ಞೂ, ಮತ್ತೆ ಅದೇ
ಹಿಂಗೆ ನೋಡು, ಹಿಂಗಿಡ್ಬೇಕು ಹಿಂಗೆ
ಉದ್ದಕ್ಕೆ.
ಉದ್ದಕ್ಕ.
ಹ್ಞೂ.
ಹಂಗೆ ಹಂಗಿಡ್ಬೇಕು.
ಹೌದಾ? ಇದನ್ನು ಅಷ್ಟೇನಾ?
ಹ್ಞೂ ಅದನ್ನು ಉದ್ದಕ್ಕಿಡು. ಹಾಂ ಹಂಗೆ ಬಿಡು. ಹೂವು ಇಡು.
ಈಗ ಹಣೆಗಿಡ್ಬೇಕಾ?
ಹ್ಞೂ ಹಣೆಗಿಡು, ಸ್ವಲ್ಪ ಇಡು ಲೈಟಾಗಿ. ಎತ್ತಿ ಹಿಡ್ಕ, ತಲೆ ತಲೆ ಹಿಡ್ಕೊಂಡು ಇಡಬೇಕು.
ಈಗ ಹೂವು ಇಡ್ಲಕ್ಕ?
ಹೂವು ಇಡು ಒಂದು ಐದು.
ಐದು.
ಪಾದಕ್ಕಿಡು. ಇರು ಇರು, ಮಮ್ಮಿ ಪೂಜೆ ಮಾಡಲಿ, ಪೂಜೆ ಮಾಡ್ಲಮ್ಮ. ಬಲಗೈ ಕೊಟ್ಟು ಮೇಲಕ್ಕೊಂದು ಬರಲಿ, ಕೆಳಕ್ಕೆ ಇನ್ನೊಂದ್ಸರಿ ಬರಲಿ.
ಹ್ಞೂ
ಹಾಂ, ಹಂಗೆ ಒಂದು ಮೂರು ದಿನ ಆದಮೇಲೆ ತುಳಸಿ ಗಿಡಕ್ಕೆ ಹಾಕಿ ಅಷ್ಟೇ.
ಮೂರು ದಿನ ಇಟ್ಕೊಂತಾರ ಇವರು?
ಹಾಂ, ಇಟ್ಕೋಬೇಕು.
ಸಾಧ್ಯನೇ ಇಲ್ಲ. ಇಟ್ಕೊಂತೀರ ಮೂರು ಗಂಟೆ
ಇಟ್ಕೋಬೇಕು. ಹ್ಞೂ, ಅವಣ್ಣ ಅವಣ್ಣ ನಿನ್ಗೆ ಅರ್ಶಿನ ಕುಂಕುಮ ಇಕ್ಕಿಸ್ಕ.
ಇವಾಗ? ಅಕ್ಕ, ಇದು ಕರ್ಪೂರ ಬೆಳಗೋದು ಬೇಡವಾ ಅನ್ರಿ?
ಹೇ ತೆಗೆ ಕರ್ಪೂರ ಊದ್ಬತ್ತಿ ಏನು ಬೆಳಗ್ಬಾರ್ದು.
ಸುಮ್ಮನೆ.
ಅರ್ಶಿನ ಕುಂಕುಮ
ಅಣ್ಣ ಅವಳಿಗಿಡಣ ಹ್ಞೂ ಕೆನ್ನಿಗೂ ಎಲ್ಲ ಸ್ವಲ್ಪ ಹಚ್ಚು, ಕುಂಕುಮ ಇಡು, ಸಿಂಧೂರ ಇಡು.
ಇಡ್ತಾ ಇರ್ತೆ.
ಹ್ಞೂ, ತಾಳಿ ಗಿಡ್ಸ್ಕ.
ಹ್ಞೂ
ಪಿನ್ ತೆಗಿ.
ಹ್ಞೂ ತೆಗಿತೀನಿ. ಹೂವು
ಹೂವು ಇಡೋಣ ತಲೆಗೊಂದು, ನೀಟಾಗಿಡು.
ಹ್ಞೂ ಇಟ್ಟಿದ್ದಾರೆ.
ಕೊಡು ಎಡಗೈ.
ಹ್ಞೂ, ಬಲಗೈ ಕೊಡು. ಅಕ್ಷತೆ ಕಾಳು ಹಾಕಿ ಅಣ್ಣಂಗೆ ಪಾದಕ್ಕೆ ನಮಸ್ಕಾರ ಹಾಕೊಂಡು ಅವನ ಕೈಗೆ ಅಕ್ಷತೆ ಕಾಳು.
ಊದಿನ ಕಡ್ಡಿ ಬೆಳಗಬಾರ್ದಂತ ಹೇಳಿದರು. ಆರತಿನೂ ಬೆಳಗ್ಬೋದು, ಏನು ತೊಂದರೆ ಇಲ್ಲ. ಬಟ್ ಊದಿನ ಕಡ್ಡಿ ಬೆಳಬ ಬೆಳಗಬಾರ್ದಂತೆ ಗಂಡನಿಗೆ. ಯಾಕಂದರೆ ಸತ್ತು ಹೋಗಿರ್ತಾರಲ್ವ, ಅವರಿಗೆ ಊದಿನ ಕಡ್ಡಿ ಬೆಳಗಿ ಇದು ಮಾಡ್ತಾರೆ. ಸೊ ಹಂಗಾಗಿ ಬೆಳಗಕ್ಕೆ ಹೋಗಬೇಡ, ಇಷ್ಟೇ ಮಾಡು ಸಾಕು ಅಂತಂದೇಳಿ ಹೇಳಿದರು ಅಕ್ಕ. ಅಷ್ಟೇ ಮಾಡಿದೆ.
ಪಾದ ಹಿಡ್ಕಳೆ
ನೀವೆಲ್ಲ ಯಾವ ಥರ ಮಾಡ್ತೀರ ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ.
ಆಯುರಾರೋಗ್ಯ ಮನಸ್ಸಂಕಲ್ಪ ಸಿದ್ಧಿರಸ್ತು, ಉತ್ತರೋತ್ತರ ಅಭಿವೃದ್ಧಿರಸ್ತು, ಮಹಾಲಕ್ಷ್ಮೀ ಸಮೇತ ಆಯುರಾರೋಗ್ಯ
ನೋಡು, ಹಿಂಗೆ ಪಾದ ಹಿಂಗೆ ಇಟ್ಕೊಂಡು ಮುಕ್ಕೋಬೇಕು.
ಉದ್ಯೋಗ ಕ್ಷೇತ್ರ, ವ್ಯವಹಾರ ಕ್ಷೇತ್ರ, ವ್ಯಾಪಾರ ಕ್ಷೇತ್ರ ದಿನೇ ದಿನ ಅಭಿವೃದ್ಧಿ ಪೂರ್ವಕೇನ ಯಶೋ ಲಾಭ ಫಲ ಸಿದ್ಧ್ಯರ್ಥಂ ಮನಸ್ಸಂಕಲ್ಪ ಸಿದ್ಧಿರಸ್ತು, ಮನೋವಾಂಛಿತ ಫಲ ಸಿದ್ಧಿರಸ್ತು. ಆಯಿಲ್ ಬಿಸ್ನೆಸ್ ಚೆನ್ನಾಗಿ ಓಡಲಿ,
ಹಿಡ್ಕ ಪಾದ, ಪಾದ ಮುಖ್ಯಳೆ ಸರಿಯಾಗಿ ನೀಟಾಗಿ.
ಏ ಅಕ್ಕ, ಮುಕ್ಕಂಡಿನಕ್ಕ.
ಹಂಗಲ್ಲ,
ಬಿಸ್ನೆಸ್ ಚೆನ್ನಾಗಿ ಓಡಲಿ.
ಹ್ಞೂ
ನಂಗೆ ಇನ್ಕಮ್ ಬರ್ತಾ ಇರಲಿ.
ಹಾಂ, ನಾ ಖರ್ಚು ಮಾಡ್ತೀನಿ. ತೆಗಿಲ
ಹ್ಞೂ, ತೆಗೆದು ಆ ನೀರು ತೆಗ್ದು ಹಿಂಗೆ ಹಾಕ, ಹಿಂಗೆ ಸ್ವಲ್ಪ.
ಹ್ಞೂ ತೆಗೀರಿ. ಹೌದಾನು?
ಹ್ಞೂ, ನೀರು ತೆಗೆದು ಹಿಂಗೆ ಮೇಲೆ ಹಾಕ.
ಕೆಲವರು ಕರ್ಪೂರ ಆರತಿ ಎಲ್ಲ ಬೆಳಗ್ತಾರಲ್ಲಕ್ಕ.
ಏ ಅವೆಲ್ಲ ಮಾಡಬಾರ್ದು, ತೆಗಿ.
ಮಾಡ್ಬಾರ್ದು.
ಹ್ಞೂ ಆಯ್ತಾ, ಇಷ್ಟೇನಾ?
ಹ್ಞೂ ಹ್ಞೂ, ಸ್ವಲ್ಪ ಕುಡ್ಕ ಕುಡಿ.
ಹೋಸರಿ ಆದ್ರೆ ಕುಡಿ ಕುಡಿ ಅಂತ.
ಏ ಏನಾಗ್ತದೆ ಕುಡಿ, ಪಾದ ಪೂಜೆ ಮಾಡಿದ್ದು.
ಏ ಅಕ್ಕ,
ಗಂಡ ಪಾದ ಪೂಜೆ ಮಾಡಿದ್ದು ನೀರು ಕುಡಿದ್ರೆ ಏನಾಗ್ತೈತೆ?
ಕುಡಿಯೇ, ನಿಜವಾಗ್ಲೂ ಕುಡಿಯೋಕೆ ನೋಡು.
ಹಾಂ
ಹ್ಞೂ,
ಮೂರು ಸತಿ ಕುಡಿಯೋ.
ಇಸ್ಕ. ಅಮ್ಮ ಪಾರ್ವತಿ ಹೆಂಗೆ ಮಾಡ್ತಾಳೆ ನೋಡು ಒಂದ್ಸರಿ.
ಒಳ್ಳೆಯದ.
ಆಮೇಲೆ ಏನು ಬೈಬೇಡ.
ಪಾದಪೂಜೆ ಆದಮೇಲೆ ನೀರು ಕುಡಿಬೇಕಾ ಇಲ್ಲ ನನಗೆ ಗೊತ್ತಿಲ್ಲ, ಬಟ್ ಇಬ್ಬರು ಸೇರಿಸಿ ಆ ರೂಪಕ್ಕ ಮತ್ತು ನಮ್ಮ ಯಜಮಾನ್ರು ಸೇರಿಸಿ ನನಗೆ ಕುಡಿಸಿದ್ರು. ನಾನು ಹೆಂಗೋ ಕುಡಿಬೇಕು ಅಂದ್ಕೊಂಡು ಒಂದು ಮೂರು ಸಾರಿ ಕುಡಿದೆ. ನೀವು ತೊಗೊತೀರಾ ಇಲ್ಲ ಯಾವ ಥರ ಅಂತಂದೇಳಿ ಭೀಮನ ಅಮಾವಾಸ್ಯೆ ಮಾಡಿದವರು ಪ್ಲೀಸ್ ದಯವಿಟ್ಟು ತಿಳಿಸಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ನಾ ಆ ಅಕ್ಕ ಹೇಳ್ಕೊಟ್ಟಂಗೆಲ್ಲ ಮಾಡಿದ್ದೀನಿ, ನನ್ನ ಪ್ರಕಾರ ಸರಿ ಇದೆ ಅಂತ ಅನಿಸುತ್ತೆ. ಹೋದ ಸರಿ ಎಲ್ಲ ನಾನು ಮಾಡಿದ್ನಪ್ಪ, ಅಂದರೆ ಈ ಅಕ್ಕ ತುಂಬ ಸ್ಟ್ರಿಕ್ಕಾಗಿ ಹೇಳ್ತಾಯಿದ್ರು, ಹಂಗೆ ಮಾಡ್ಬೇಕು ಹಿಂಗೆ ಮಾಡ್ಬೇಕು ಅಂತಂದೇಳಿ. ನಾನು ಏನೋ ಸರಿ ಹೆಂಗೋ ದೊಡ್ಡೋರು ಹೇಳ್ತಾರಲ್ವ ಅವ್ರ ಥರನೇ ಮಾಡ್ಬೇಕಂತಂದೇಳಿ ಹೆಂಗೋ ಮಾಡಿದೆ. ನಮ್ಮ ಯಜಮಾನ್ರು ಆಮೇಲೆ ನನಗೆ ಒಂದು ಸಾವಿರ ರೂಪಾಯಿ ದುಡ್ಡು ಕೊಟ್ಟರು. ಬಟ್ ನಾನೇನು ಕೇಳಿರಲಿಲ್ಲ, ಬಟ್ ರೂಪಕ್ಕ ಇದ್ದು ಇಲ್ಲ ಕೊಡಬೇಕಣ್ಣ ಹಂಗೆ ಹಿಂಗೆ ಅಂತ ಹೇಳ್ದೆ ಕಲೆ ನಮ್ಮ ಯಜಮಾನ್ರು ತಂದು ಕೊಟ್ಟರು. ಇಷ್ಟೇ ಈ ಮುಗೀತು ನೋಡಿ ನಮ್ಮ ಭೀಮನ ಅಮಾವಾಸ್ಯೆ ಪೂಜೆ.
ನಮ್ಮ ಮನೇಲಿ ಭೀಮನ ಅಮಾವಾಸ್ಯೆ ಪೂಜೆ ಮುಗೀತು. ಹೆಂಗೋ ನನಗಂತೂ ಅಷ್ಟೊಂದು ಪೂಜೆ ಪುನಸ್ಕಾರ ಅದ್ರ ಬಗ್ಗೆ ಅಷ್ಟೊಂದು ನನಗೆ ನಾಲೆಜ್ ಇಲ್ಲ. ಬಟ್ ಏನಂದರೆ ರೂಪಕ್ಕ ಹೇಳ್ಕೊಡ್ತಾ ಇದ್ದರು ಹೆಂಗೆ ಮಾಡೋದು ಹೆಂಗೆ ಅಂತಂದೇಳಿ. ವರ್ಷಾಲಿ ಮಾಡಿರ್ತೀನಿ, ಆದ್ರೂ ಒಬ್ಬೊಬ್ಬರು ಒಂದೊಂದು ಥರ ಮಾಡ್ತಾ ಇರ್ತಾರಲ್ವ, ಸೊ ಹಂಗಾಗಿ ರೂಪಕ್ಕ ಹೇಳ್ಕೊಡ್ತಾಯಿದ್ರು ಈ ಥರ ಮಾಡು, ಹಿಂಗೆ ತೊಳಿ, ಚೆನ್ನಾಗೇ ತೊಳೆದ್ರೂ ಹಂಗೆ ತೊಳಿ ಹಿಂಗೆ ತೊಳಿ ಅಂತಂದೇಳಿ ಈ ಥರ ಕಾಮಿಡಿ ಮಾಡ್ತಾಯಿದ್ರು. ಸೊ ಹಂಗಾಗಿ ಹೆಂಗೋ ಒಂದು ಇವತ್ತಿನ ದಿನ ಮುಗೀತು ಪೂಜೆ ನಮ್ಮ ಯಜಮಾನ್ರದ್ದು. ವರ್ಷಕ್ಕೊಂದ್ಸರಿ ಬರೋ ಪೂಜೆ ಇದು. ಪ್ರತಿಯೊಬ್ಬರು ಮದುವೆ ಆಗಿರುವಂತಹ ಹೆಣ್ಮಕ್ಳು ಮಾಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಮತ್ತು ಮದುವೆ ಆಗಿ ಇಲ್ಲದೆ ಇರೋರು ಈ ಪೂಜೆ ಮಾಡ್ಬೋದು. ಯಾಕಂದರೆ ಭೀಮ್ನಂತಹ ಒಳ್ಳೆ ಗಂಡ ಸಿಗಲಿ ಅಂತಂದೇಳಿ ದೇವ್ರ ಹತ್ರ ಬಾಡ್ ಬೇಡ್ಕೋಬೋದು. ಏನಂದರೆ ಅರಿಶಿನ ಕುಂಕುಮ ಹಾಕಿ ಹೂವು ಹಾಕಿ ದೇವ್ರ ಹತ್ರ ನೀವು ಈ ಥರ ಬೇಡ್ಕೋಬೋದು, ಭೀಮ್ನಂಥ ಗಂಡ ಸಿಗಲಿ ನನಗೆ ಮುಂದಿನ ವರ್ಷ ಆಗಲಿ, ಯಾವಾಗ ಮದುವೆ ಆಗ್ತೀರಾ ಆವಾಗ ಅಂತಂದೇಳಿ ಈ ಥರ ಬೇಡ್ಕೋಬೋದು. ಪ್ರತಿಯೊಬ್ಬರು ಹೆಣ್ಮಕ್ಳು ಮಾಡ್ಕೋಬೋದು ಇದನ್ನು. ಇವತ್ತು ಮೀಶೋದಿಂದ ಮೂರು ಆರ್ಡರ್ಸ್ ಬಂದಿದೆ. ಮೂರು ಕೊರಿಯರ್ ರೆಡಿ ಮಾಡಿಟ್ಟು ಹೋಗಿದ್ದಾರೆ ನಮ್ಮ ಯಜಮಾನ್ರು. ಇವತ್ತು ಕಳಿಸ್ಕೊಡ್ಬೇಕು. ಇನ್ನು ಇದು ಬರುತ್ತಲ್ವ, ಅವ್ರ ಅಡ್ರೆಸ್ ಎಲ್ಲದು ಕಂಪ್ಯೂಟ್ರಾಗೆ ತೆಗೆಸ್ಕೊಂಡು ಬಂದು ಅಂಟಿಸಿ ಕಳಿಸ್ಬೇಕು. ಅವ್ರು ಅವರೇ ಬಂದು ತೊಗೊಂಡು ಹೋಗ್ತಾರೆ, ನಮ್ಮದೇನಿಲ್ಲ, ನಾವೇನು ಹೋಗೋ ಅವಶ್ಯಕತೆ ಇಲ್ಲ, ಅವರೇ ಬಂದು ತಗೊಂಡು ಹೋಗ್ತಾರೆ. ಇವತ್ತು ಮೂರು ಆರ್ಡ್ರ್ ಕೊಟ್ಟಿದ್ದಾರೆ. ಧನ್ಯವಾದಗಳು, ತುಂಬ ಸಪೋರ್ಟ್ ಮಾಡ್ತಾ ಇದ್ದೀರಾ. ಮೀಶೋದಲ್ಲಿ ಆದ್ರೂ ಅಷ್ಟೇ ತುಂಬ ಜನ ಅಂದರೆ ತುಂಬ ಜನ ಹೇರ್ ಗ್ರೋತ್ ಆಯಿಲ್ ತೊಗೊತಾ ಇದ್ದೀರಾ. ಧನ್ಯವಾದಗಳು, ಹೀಗೆ ನಿಮ್ಮ ಸಪೋರ್ಟ್ ಇರಲಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ನಮ್ಮ ಮನೇಲಿ ಭೀಮನ ಅಮಾವಾಸ್ಯೆ ಇಷ್ಟೇ ಮುಗೀತು. ಇವಾಗೇನೆಂದರೆ ಒಂದು ಶಾವಿಗೆ ಪಾಯಸ, ಒಂದು ಅನ್ನ, ಒಂದು ಸಾಂಬಾರು ಮಾಡಬೇಕು. ಬೆಳಗ್ಗೆದೆಲ್ಲ ಮುಗ್ದೋಯ್ತು ಕೆಲಸ, ಮಕ್ಕಳು ರೆಡಿ ಆಯಿತು. ನಾನು ಬೆಳಗ್ಗೆ ಬೇಗ ಎದ್ದಿದ್ದೀನಿ, ಅಯ್ಯಪ್ಪ ಸುಸ್ತಾಗೋಯ್ತು ಒಬ್ಬಳೇ ಎಲ್ಲದು ಪತ್ ಬೇಗ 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 ಮಾಡೋದಕ್ಕೆ. ಓಕೆ, thanks for watching. ಮತ್ತು ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್ ಬಾಯ್.